ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಮೊನ್ನೆ ನಾವೊಂದು ವಿಡಿಯೋ ಮಾಡಿದ್ದು. ಏನು ವಿಡಿಯೋ? ಸ್ವಲ್ಪ ಗಂಟ್ಲು ಸರಿಯಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಹುಷಾರಿಲ್ಲ, ಮಳೇಲಿ ನಿಂತ್ಬಿಟ್ಟೆ, ಸ್ವಲ್ಪ ಕೋಲ್ಡ್ ಆಗಿದೆ. ಏನಪ್ಪ ಅಂದರೆ, ಮೊನ್ನೆ ವಿಡಿಯೋ ಮಾಡಿದ್ದು ಏನು, ವ್ಯೂಸ್ ಝೀರೋ ಅಲ್ವಾ?
ಹೌದು.
ವ್ಯೂಸ್ ಝೀರೋ ಪ್ರಾಬ್ಲಮ್ ಸಾಲ್ವ್ ಮಾಡೋದು ಹೇಗೆ ಅಂತ. ಅದರಲ್ಲಿ ಹೇಳಿದ್ದು ತಮ್ನಿಲು ಟೈಟಲ್ ತುಂಬ ಮುಖ್ಯ, ಅದ್ರ ಮೇಲೆ ತುಂಬ ವರ್ಕ್ ಮಾಡಿ, ಆಮೇಲೆ ಕಂಟೆಂಟಲ್ಲೂ ವರ್ಕ್ ಮಾಡಿ, ಅವಾಗ 100% ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಅದು ಕೆಲವರು ಬೈದು ಇದ್ರು, ಕೆಲವರು ಹೊಗಳು ಇದ್ರು, ಕೆಲವರು ಒಂಥರ ಡಿಫ್ರೆಂಟಾಗಿ ಕ್ವಶನ್ ಕೇಳಿದ್ರೆ. ಅದರಲ್ಲಿ ಒಬ್ರು ಕ್ವಶನ್ ಏನಪ್ಪ ಅಂದರೆ, ಯಾರು ಸಿಂಪಲ್ ಸವಿತಾ ಅನ್ನೋ ಮೇಡಮ್ ಅವರು ಫಸ್ಟಿಂದ ನಮಗೆ ಏನಿಲ್ಲ ಅಂದ್ರು 2 ವರ್ಷದಿಂದ ಗೊತ್ತಿರೋರು. ಏನು ಕೇಳಿದ್ರು, ಕೆಲವ್ರದ್ದು ತಮ್ನಿಲು ಸರಿ ಇರಲ್ಲ, ಓಕೆ, ಹಾಕಿರೋದು, ಈ ಕಡೆ ವಿಡಿಯೋ ಎಡಿಟಿಂಗು ಸರಿ ಮಾಡಿರಲ್ಲ, ಆದರೂ ಕೂಡ ವ್ಯೂಸ್ ಬರುತ್ತೆ ಮತ್ತು ಸಬ್ಸ್ಕ್ರೈಬರ್ಸ್ ಬರ್ತಿರುತ್ತೆ, ಹೆಂಗೆ ಸರ್ ಇದು ಅಂತ ಕೇಳಿದ್ದಾರೆ. ಅದಕ್ಕೆ ನಾನು ಹೇಳಿದೆ ಅವ್ರಿಗೆ, ಅವರ ಟೈಮು ಮತ್ತು ಲಕ್ಕು ಚೆನ್ನಾಗಿದ್ರೆ ಅವ್ರದ್ದು ವ್ಯೂಸು ಬರುತ್ತೆ, ಬಟ್ ಲೈಫ್ ಟೈಮ್ ಇರೋದಿಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ದೆ. ಅದೊಂದು ಪಾಯಿಂಟ್ ಆಯಿತು, ಅಲ್ಲೇ ಹೇಳಿದ್ದೀನಿ ಒಂದು ಪಾಯಿಂಟ್ ಅವ್ರಿಗೆ. ಇನ್ನೊಂದು ಪಾಯಿಂಟ್ ಹೇಳ್ತೀನಿ ಮೇಡಮ್, ಏನು ಗೊತ್ತಾಗ ಇಲ್ಲಿ ಏನು ನಡೀತಿದೆ ಅಂದರೆ, ಕೆಲವರು ದುಡ್ಡು ಕೊಟ್ಟು ಕೂಡ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಪರ್ಚೇಸ್ ಮಾಡ್ಬೋದು. ಅದೆಲ್ಲ ಆಲ್ರೆಡಿ ಗೊತ್ತಿದೆ ನಿಮಗೆ, ಯೂಟ್ಯೂಬರ್ಸ್ಗೆಲ್ಲ ಗೊತ್ತಾಗಿದೆ. ಬಟ್ ಇಲ್ಲಿ ಏನಪ್ಪ ಅಂದರೆ, ಯೂಟ್ಯೂಬು ಕೂಡ ಹೇಳುತ್ತೆ ಅಲ್ವಾ, ಪ್ರಮೋಷನ್ ಮಾಡಿ ಅಂತ.
ಹೌದು.
ಇಲ್ಲಿ ಇನ್ನೊಂದು ಗೂಗಲ್ ಆ್ಯಡ್ಸ್ ಅಂತ ಇದೆ, ಅಲ್ಲೂ ಕೂಡ ನೀವು ನಿಮ್ಮ ಒಂದು ವಿಡಿಯೋನ ಪ್ರಮೋಟ್ ಮಾಡ್ಕೊಬೋದು. ಅಲ್ಲೂ ಕೂಡ ಸಬ್ಸ್ಕ್ರೈಬರ್ಸ್ ಸಿಗುತ್ತೆ ನಿಮಗೆ, ವ್ಯೂಸು ನಿಮ್ಮ ವಿಡಿಯೋನ ಯೂಟ್ಯೂಬ್ ಆ್ಯಡ್ಸ್ ಮೂಲಕ ಶೋ ಮಾಡಿ ಅಲ್ಲೂ ಕೂಡ ವ್ಯೂಸ್ನ ಪಡ್ಕೊಬೋದು. ಏನಾಗುತ್ತೆ ನಾವಿಲ್ಲಿ ಅಲ್ಲಿ ಹೇಳ್ದಲ್ಲ, ನಿಮ್ಮಂಥ ಒಳ್ಳೆ ಯೂಟ್ಯೂಬರ್ಸ್ಗೆ ಸ್ವಲ್ಪ ಅನ್ಯಾಯ ಆಗುತ್ತೆ. ಕೆಲವರು ಅನ್ಬೋದು, ಹೌದು ಸರ್, ಏನು ಸರ್ ದುಡ್ಡಿರೋರೆಲ್ಲ ವ್ಯೂಸ್ ತೊಗೊಂಡ್ಬಿಡ್ತಾರೆ, ಸಬ್ಸ್ಕ್ರೈಬರ್ಸ್ ತೊಗೊಂಡು ಬೇಗ ಬೇಗ ಯೂಟ್ಯೂಬರ್ ಆಗ್ಬಿಡ್ತಾರೆ, ನಾವು ಮಾತ್ರ ಅಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತೀವಿ, ಆದರೂ ನಮ್ಮದು ಕ್ಲಿಕ್ ಆಗಲ್ಲ ಅಂತ. ಹೌದು, ಏನು ಮಾಡೋಕ್ಕಾಗಲ್ಲ, ಬಟ್ ಕಾಲಚಕ್ರ ಹಿಂಗೆ ಇರಲ್ಲ ಅಲ್ವಾ, ಮೇಲಿರೋ ಚಕ್ರ ತೆಳಗೆ ಹೋಗ್ಬೇಕು, ತೆಳಗಿರೋ ಚಕ್ರ ಮೇಲಕ್ಕೆ ಹೋಗ್ಲೇಬೇಕು. ಏನಂದ್ರೆ ಇದು ಒಂದು ಆಪ್ಷನ್ ಇದೆ, ಅದನ್ನ ಕೆಲವರು ಮಾಡ್ಕೊಡ್ತಾರೆ. ಓಕೆ, ಹೈ ರಿಟೆನ್ಷನ್ ವ್ಯೂ ಅಂತ ಯಾರು ಕೇಳಿಲ್ಲ ಅಲ್ವಾ ಇದು? ಹೌದು, ಈ ಹೈ ರಿಟೆನ್ಷನ್ ವ್ಯೂ ಕೊಟ್ಟಿದ್ದಷ್ಟು ಏನಾಗುತ್ತೆ ಅಂದ್ರೆ, ನಿಮ್ಮ ವಿಡಿಯೋ ಹಿಂಗೆ ಇಟ್ಕೊಂಡು ಯೂಟ್ಯೂಬ್ ಹಿಂಗೆ ಓಪನ್ ಮಾಡ್ತಿದ್ದಂಗೆ ಅವ್ರ ವಿಡಿಯೋ ಶೋ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಇಷ್ಟು ಲಕ್ಷ ಜನಕ್ಕೆ ತೋರಿಸ್ಬೇಕು ಅಂತ ಅವರು ಹೈ ರಿಟೆನ್ಷನ್ ವ್ಯೂ ಕೊಟ್ಟಿರ್ತಾರೆ. ಅಷ್ಟು ಲಕ್ಷ ಜನ ಯೂಟ್ಯೂಬ್ ಅಂದ್ರೆ ಯಾರು ಆ ಟೈಮಲ್ಲಿ ಓಪನ್ ಮಾಡ್ತಾರೋ ಆವಾಗ ಆ ವಿಡಿಯೋ ಶೋ ಆದಾಗ ನೀವೇ ಲೆಕ್ಕ ಹಾಕೊಳ್ಳಿ, ಒಂದಿಷ್ಟು ಲಕ್ಷ, ಒಂದು 5 ಇಟ್ಕೊಳ್ಳಿ, 5 ಲಕ್ಷ ಜನಕ್ಕೆ ಶೋ ಆದಾಗ 1 ಲಕ್ಷ ಜನ ಕ್ಲಿಕ್ ಕೊಟ್ಟು ನೋಡಲ್ವಾ, ಏನಿದು ಶೋ ಮಾಡ್ತಾ ಇದೆಯಲ್ಲ ಯೂಟ್ಯೂಬು, ರಿಕಮೆಂಡ್ ಮಾಡ್ತಿದ್ದಿಲ್ಲ ಅಂತ ಕ್ಲಿಕ್ ಕೊಟ್ಟು ನೋಡ್ತಾರೆ. ಆಟೋಮೆಟಿಕ್ಕಾಗಿ video Viral ಆಗ್ಬಿಡುತ್ತೆ ಮೇಡಮ್. ಓಕೆ, ಇನ್ನೊಂದು ಆನ್ಸರ್ ಕೊಟ್ಟಿದ್ದೀನಿ, ಅಲ್ಲೊಂದು ಆನ್ಸರ್ ಹೇಳಿದ್ದೀನಿ. ಲಕ್ ಮೇಲೂ ಹೋಗುತ್ತೆ, ಕೆಲವ್ರದ್ದು ಎಲ್ಲಾರು ದುಡ್ಡು ಕೊಟ್ಟೆ ಮಾಡಿಸ್ಕೊಂತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಓಕೆ, ಅವ್ರ ಲಕ್ ಮೇಲೂ ಹೋಗ್ಬಿಡುತ್ತೆ. ಕೆಲವ್ರದ್ದು ಹೆಂಗೋ ಕಾಂಚಿ ಪಿಂಚಿ ವಿಡಿಯೋ ಮಾಡಿರ್ತಾರೆ, ಅಂಥದ್ರಲ್ಲಿ ಅವ್ರದ್ದು ಹೋಗ್ಬಿಡುತ್ತೆ, ಬಡತನ ತೋರಿಸ್ಕೊಂಡಿರ್ತಾರೆ, ಅದು ಹೋಗ್ಬಿಡುತ್ತೆ. ಹೇಳಿದ್ ನಾನು, ಹೋಗುತ್ತೆ, ಲಕ್ ಮೇಲೂ ಡಿಪೆಂಡ್ ಆಗುತ್ತೆ, ದುಡ್ಡು ಮೇಲೂ ಡಿಪೆಂಡ್ ಆಗುತ್ತೆ, ಇನ್ನೊಂದು ಶ್ರಮದ ಮೇಲೂ ಡಿಪೆಂಡ್ ಆಗುತ್ತೆ. ಈ ಮೂರು ಮೇಲೂ ಯೂಟ್ಯೂಬು ಡಿಪೆಂಡ್ ಆಗಿದೆ ಈಗ.
ಏನು ಮಾಡೋಕ್ಕಾಗಲ್ಲ. ಈಗ ನಾವು 0 ವ್ಯೂಸ್ 4 ಏನು ಹೇಳಿದ್ವಲ್ಲ, ಅದ್ರ ಮೇಲೆ ಬೇಸಿಕ್ಸ್ ಮೇಲೆ ಈಗ ವಿಡಿಯೋ ಬರೋಣ. ಈ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ನಾವು ಹೇಳಿದ್ದು ಏನೋ 0 ವ್ಯೂಸ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ತಮ್ನಿಲ್ ಮೇಲೆ ವರ್ಕ್ ಮಾಡಿ ಅಂತ. ಹೌದು, ತುಂಬಾ ಕನ್ನಡದವರು ತಮ್ನಿಲ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ಈ ವಿಡಿಯೋ ಮಾಡ್ತಾ ಇರೋದು ನಾವು. ಓಕೆ, ಆ ತಮ್ನಿಲ್ ವರ್ಕ್ ಆಗಿ ಅವ್ರ ವಿಡಿಯೋಗಳು 5,000, 10,000, 3,000, 4,000, 20,000 ಗಂಟ ಕೂಡ ವ್ಯೂಸ್ ಹೋಗ್ತಾ ಇದೆ ಅಂದ್ರೆ ನೀವು ನಂಬಲ್ವಾ? ಹೌದು, ನಂಬೇ ನಂಬ್ತೀರಾ. ಏನ್ರ ಮೇಲೆ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಹಾಡು ಹೇಳೋದು. ಹೌದು, ಎಲ್ಲರೂ ಹಾಡುಗಳು ಹೇಳ್ತಾ ಇದ್ದಾರೆ ನಡುವೆ. ಬಟ್ ಹಾಡುಗಳು ಹೇಳೋದಾದಾಗ ಅವ್ರೇನ್ ಮಾಡ್ತಾ ಇದಾರೆ ಅಂದ್ರೆ, ಮಾನಿಟೈಸೇಷನ್ ಆಗಿರೋರು, ಮಾನಿಟೈಸೇಷನ್ ಆಗದಿರೋರು ಇಬ್ರಿಗೂ ಸೇರಿಸಿ ಹೇಳ್ತೀನಿ, ಆಮೇಲೆ ಇಬ್ರು ಸಪ್ರೇಟ್ ಆಗಿ ಹೇಳ್ತೀನಿ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಆ ಒಂದು ಹಾಡು ಹೇಳ್ತಾರೆ. ಉದಾಹರಣೆಗೆ ಪ್ರೇಮ ಚಂದಮ್ಮ ಕೈಗೆ ಸಿಗುವುದೇ ಏಳೆ ತಂಗಾಳಿ ಅಂತ ಇರುತ್ತೆ ಅನ್ಕೊಳ್ಳಿ. ಅದ್ರದ್ದು ಒರಿಜಿನಲ್ಲು ಅವ್ರು ಹಾಕಿರ್ತಾರೆ ಸಾಂಗು, ಲಹರಿಯವರು ಯಾರು, ಆನಂದ್ ಅವರು ಯಾರು ತಗೊಂಡಿರ್ತಾರಲ್ಲ, ತಮ್ನಿಲ್ ಹಾಕಿರ್ತಾರೆ. ಆ ತಮ್ನಿಲ್ನ ಎತ್ಕೊಂಡ್ಬಂದ್ಬಿಟ್ಟು ಅವ್ರ ಸಾಂಗ್ ಹೇಳ್ಬಿಟ್ಟು ಆ ತಮ್ನಿಲ್ನ ಹಾಕ್ತಾ ಇದ್ದಾರೆ. ಅದರಿಂದ 3, 5, 10, 20 ಈ ತರ ವ್ಯೂಸ್ ಬರ್ತಾ ಇದೆ. ನೋಡಿ, ನೀವು ತಮ್ನಿಲ್ ವರ್ಕ್ ಆಗಲ್ಲ ಅಂತ ಹೇಳಿದ್ರಲ್ಲ, ನೋಡಿ ಇಲ್ಲಿ ವರ್ಕ್ ಹೆಂಗ್ ಆಗ್ತಾ ಇದೆ ಅಂತ. ಇದು ಪ್ರೂಫ್. ಬೇಕಾದ್ರೆ ನೀವು ಅರ್ಧ ಚಾನಲ್ ಹೋಗಿ ನೋಡಿ, ಕೆಲವು ಚಾನಲ್ ತುಂಬಾ ಜನ ಹಾಡುಗಳು ಹೇಳ್ತಾ ಇದ್ದಾರೆ, ತುಂಬಾ ವೈರಲ್ಗಳು ಆಗ್ತಾ ಇದೆ. ಓಕೆ, ಅವ್ರ ಚಾನಲ್ಗಳು. ಬಟ್ ನಾನು ಹೇಳೋದಷ್ಟೇ, ಈ ರೀತಿ ಬೇರೆ ಒಂದು ತಮ್ನಿಲ್ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತಾ ಇಲ್ವಾ ಅಂತ ನಮ್ಮ ಹತ್ರ ಒಂದು ಚಾನಲ್ ಬಂತು. ಅವ್ರ ಚಾನಲ್ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಅದಕ್ಕೆ ರಿಯೂಸ್ ಕಂಟೆಂಟ್ ಅಂತ ಬಂತು. ಈ ಪ್ರಾಬ್ಲಮ್ ಬಗ್ಗೆ ಭರತನ ಬಗ್ಗೆ ಕೇಳೋಣ, ಏನಿದು ಪ್ರಾಬ್ಲಮ್ ಆಗುತ್ತಾ ಮುಂದೆ ಫ್ಯೂಚರ್ನಲ್ಲಿ? ಯಾಕಂದ್ರೆ ತಮ್ನಿಲ್ ಅವ್ರದ್ದು ಓನೇ ಇರಲ್ಲ, ಸ್ವಲ್ಪ ಎಡಿಟಿಂಗ್ ಮಾಡೋದು ಮಾಡ್ತಾ ಇದಾರೆ ಕೆಲವರು, same as it is ad ಹಂಗೆ ಅದನ್ನ ಡೌನ್ಲೋಡ್ ಮಾಡ್ಕೊಂಡ್ಬಂದ್ಬಿಟ್ಟು ಇವರ ಒಂದು ಸಾಂಗ್ನಲ್ಲಿ ಹಾಕ್ತಾ ಇದ್ದಾರೆ.
ಹ್ಮ್
ಪ್ರಾಬ್ಲಮ್ ಆಗುತ್ತಾ ಇಲ್ವಾ ಅಂತ ಭರತ್ ಕೇಳೋಣ. ಭರತ್, ಏನು ಬರುತ್ತಿದ್ದು ಈ ರೀತಿ ಹಾಕೊಂಡು ತಮ್ನಿಲ್ಲು ಟೈಟಲ್ಲು ಸೇಮು, ಅಲ್ಲಿ ಏನಿರುತ್ತೆ ಸಾಂಗ್ಸ್ ಟೈಟಲ್ ಅದೇನೆ, ಅದೇನು ತಮ್ನಿರುತ್ತೆ ಅದೇನೇ ಹಾಕೊಂಡು ಚೆನ್ನಾಗಿ ಚಾನಲ್ನ Viral ಮಾಡ್ಕೊತಿದ್ದಾರೆ.
ಹ್ಮ್
ಬಟ್ ಸಾಂಗ್ಸ್ ಮಾತ್ರ ಒಳಗಡೆ ವಿಡಿಯೋ ಕಂಟೆಂಟ್ ಮಾತ್ರ ಅವ್ರದ್ದೇ ಇರುತ್ತೆ, ಅವರೇ ಹಾಡು ಹೇಳಿರ್ತಾರೆ, ನೀವು ಕುತ್ಕೊಂಡು ಹಾಡು ಹೇಳ್ತಾರೋ ಅಥವಾ ಬರೀ ಫೋಟೋ ತೋರಿಸ್ಕೊಂಡು ಹಾಡು ಹೇಳಿರ್ತಾರೋ, ಒಟ್ಟು ಕಂಟೆಂಟ್ ಮಾತ್ರ ಅವ್ರದ್ದಾಗಿರುತ್ತೆ.
ಹ್ಮ್
ಬಟ್ ತಮ್ನಿಲ್ ಮಾತ್ರ ಅವ್ರದ್ದಲ್ಲ.
ಹ್ಮ್
ಇದ್ರ ಮೇಲೆ ನೀನು ಏನು ಹೇಳಕ್ ಇಷ್ಟಪಡ್ತೀಯ? ಈ ಥರ ಹಾಕ್ಬೋದಾ ಹಾಕ್ಬಾರ್ದಾ? ನಮ್ಮ ವ್ಯೂವರ್ಸ್ ಯಾಕಂದ್ರೆ ಒಬ್ರದ್ದೇನೋ Viral ಆಯ್ತು ಅಂದ್ರೆ ನಮ್ಮ ಜನ ಅದನ್ನೇ ಇಟ್ಕೊಳೋದು ಜಾಸ್ತಿ, ಎಲ್ಲಾರು ಅದನ್ನೇ ಮಾಡ್ಬಿಡ್ತಾರೆ, ಒಂಥರ ಟ್ರೆಂಡಿಂಗ್ ಮಾಡ್ಬಿಡ್ತಾರೆ, ಎಲ್ಲಾರು ಅದೇ ಹಾಡು ಹೇಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹೌದು,
ಇದರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಫ್ಯೂಚರ್ನಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀಯಾ?
ತುಂಬಾ ಪ್ರಾಬ್ಲಮ್ ಆಗುತ್ತೆ ಪಾಪ.
ಹ್ಮ್
ಯಾಕಂದ್ರೆ ಈಗ ನೀನು ಬೇರೆಯವ್ರದ್ದು ತಮಿಳ್ ಯೂಸ್ ಮಾಡ್ತಿದ್ಯಾ ಅಂದ್ರೆ ಅದು ರಿಯೂಸ್ ಅಂತ ಆಗತ್ತೆ.
ಹ್ಮ್
ಅದಕ್ಕೆ ರಿಯೂಸ್ ಕಂಟೆಂಟ್ ಬಂದಿದೆ ಅವ್ರಿಗೆ.
ಹ್ಮ್
ಅದ್ರಗೋಸ್ಕರ ಯಾರ್ದೇ ತಮ್ನೇಲ್ ಕಾಪಿ ಮಾಡಬಾರ್ದು. ಬೇಕಾದ್ರೆ ಟೈಟಲ್ ಮಾಡ್ಬೋದು, ಆದ್ರೆ ತಮ್ನೇಲ್ ಮಾತ್ರ ನಿಮ್ದು ಓನ್ ಆಗಿ ಮಾಡ್ಬೇಕು. ಯಾಕೆ ಗೊತ್ತಾ ಪಾಪ, ಆ ಥರ ತಮ್ನೇಲ್ ಹಾಕ್ಬಿಟ್ರೆ ಕ್ಲಿಕ್ಸ್ ಬರುತ್ತಂತ ಅವ್ರಿಗೆ ಗೊತ್ತು.
ಹ್ಮ್
ಅದ್ರಗೋಸ್ಕರ ಹಾಕ್ಬಿಟ್ಟು ಅವರು Viral ಮಾಡ್ಕೊಂತಾರ ಅದು ವಿಡಿಯೋ. 5,000, 10,000, 20,000, ಲಕ್ಷಗಟ್ಲೆ ಹೋಗೈತೆ ಒಂದೊಂದು ವಿಡಿಯೋಸ್ ಎಲ್ಲ. ಸೊ ಇಂಥ ಕಾಪಿ ವಿಡಿಯೋಸ್ಗೆಲ್ಲ ನಾನು ಹೇಳೋದಿಷ್ಟೇ, ತಮ್ನೇಲ್ ನಿಮ್ದು ಓನ್ ಆಗಿ ಮಾಡಿ, ಬೇಕಾದ್ರೆ ಸಾಂಗ್ ಹಾಡಿ, ಆದ್ರೆ ತಮ್ನೇಲು ನಿಮ್ದು ಓನ್ ಆಗಿರ್ಬೇಕು. ಓನ್ ಆಗಿಲ್ಲ ಅಂತ ಅಂದ್ರೆ ತಮ್ನೇಲು 200% ತುಂಬಾ ಎಫೆಕ್ಟ್ ಬೀಳುತ್ತೆ ನಿಮ್ಮ ಚಾನಲ್ ಅಲ್ಲಿ.
ಹ್ಮ್
ಇಲ್ಲಾಂದ್ರೆ ನಿಮ್ ಚಾನಲ್ ಸುಮ್ಮನೆ ಮಾನಿಟೈಸೇಷನ್ ಮಾಡಲ್ಲ ಯೂಟ್ಯೂಬರ್. ರಿಯೂಸ್ ಕಂಟೆಂಟ್ ಅಂತ ಕೊಟ್ಬಿಟ್ಟು ನಿಮ್ ಚಾನಲ್ ಹೋಲ್ಡ್ ಅಲ್ಲಿ ಇಟ್ಟಿರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಆ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟು ರೀ ಅಪ್ಲೈ ಮಾಡ್ಲೇಬೇಕಾಗತ್ತೆ.
ಅದೇ.
ತಮ್ನೇಲ್ ಡಿಲೀಟ್ ಮಾಡಿದ್ರೆ ಸಾಕಾ ಅಥವಾ ಟೋಟಲ್ ವಿಡಿಯೋನೇ ಡಿಲೀಟ್ ಮಾಡಬೇಕಾ?
ಪಾಪ ನನಗೆ ಕೇಳಿದ್ರೆ ಆ ವಿಡಿಯೋಯಿಂದ ಪ್ರಾಬ್ಲಮ್ ಆಗಿತ್ತಿಲ್ಲ, ಟೋಟಲ್ ವಿಡಿಯೋ ಡಿಲೀಟ್ ಮಾಡ್ರೆ ಒಳ್ಳೇದು.
ಹ್ಞೂ ಹ್ಞೂ
Because ಹಾಡಾಡಿದ್ಯಾ, ಲಿರಿಕ್ಸ್ ಕಾಪಿ ಮಾಡಿದ್ಯಾ, ತಮಿಳು ಕಾಪಿ ಮಾಡಿದ್ಯಾ, ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಅಂದರೆ ಯೂಟ್ಯೂಬ್ ಕೈಲಿ ಸಿಗಾಕೊಂಡ್ಬಿಟ್ಟಿದೆ ಟೋಟಲ್ ಆಗಿ ನಾವು.
ಟೋಟಲ್ ಫುಲ್ ಸಿಗಾಕೊಂಡ್ಬಿಟ್ಟಿದೀವಿ.
ಓಕೆ, ರಿಯೂಸ್ ಕಂಟೆಂಟ್ ಬಂದ್ಬಿಟ್ಟಿದೆ, ಅದನ್ನೆಲ್ಲ ಡಿಲೀಟ್ ಮಾಡಿ ಫಸ್ಟಿಂದ ಬೇರೆ ಹಾಡು ಹೇಳಿ ಬೇರೆ ತಮ್ನೇಲ್ ಓನಾಗಿ ಮಾಡಬೇಕು.
ಹ್ಮ್
ಬಟ್ ಇದು ಓಕೆ ಬರುತ್ತೆ, ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಬರೋದು ಓಕೆ. ಬಟ್ ಕೆಲವರು ಚಾನಲ್ ಮಾನಿಟೈಸೇಷನ್ ಆಗಿನೂ ನೋಡಿ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಕೆಲವ್ರು ಏನು ಅನ್ಕೊಂತಾರೆ ನೋಡಿ, ಸ್ಕ್ರೀನ್ ಮೇಲೆ ನೋಡ್ಕೊಳ್ಳಿ, ಚೆನ್ನಾಗಿ ಹೋಗಿದೆ ವ್ಯೂ.
ಹ್ಮ್ ಹಾ
ನೀವೇ ನೋಡಿ 3000 ಚಿಲ್ಲರೆ ಏನೋ ಹೋಗಿದೆ. ಬಟ್ ಟೈಮಿಂಗ್ಸ್ ನೋಡಿ ಅಲ್ಲಿ, ಅಂದ್ರೆ ಜನಕ್ಕೆ ಏನಾಗುತ್ತೆ, ಒರಿಜಿನಲ್ ಅದೇ ಹಾಡು ಅನ್ಕೊಂಡು ಕ್ಲಿಕ್ ಕೊಟ್ಬಿಡ್ತಾರೆ. ಕ್ಲಿಕ್ ಕೊಟ್ಟಾದ್ಮೇಲೆ ಗೊತ್ತಾಗುತ್ತೆ ಬರುತ್ತೆ ಅವ್ರಿಗೆ ಇದು ಆ ಸಾಂಗ್ ಅಲ್ಲ ಅಂತ. ಬರೀ 27 ಸೆಕೆಂಡ್ ನೋಡಿದ್ದಾರೆ ಅಷ್ಟೇ. 27 ಸೆಕೆಂಡು ನಾವು ಚಾನಲ್ ತೋರ್ಸಕ್ಕೆ ಇಷ್ಟಪಡಲ್ಲ. 27 ಸೆಕೆಂಡ್ ನೋಡಿದರೆ ಡಾಲರ್ ನೋಡಿ ಎಷ್ಟಾಗಿದೆ,
0.39
$0.39. ಅರ್ಥ ಮಾಡ್ಕೊಳ್ಳಿ, ಅಲ್ಲಿಗೆ ಹಾಫ್ ಡಾಲರು ಆಗಿಲ್ಲ, ಹಾಫ್ ಡಾಲರು ಆಗಿಲ್ಲ.
3. ಹೌದು.
ಅದೇ ನಾವೇನು ಹೇಳಿದೀವಿ, ಒಂದು ಇಷ್ಟು 8 ನಿಮಿಷದ ವಿಡಿಯೋ ಹಾಕಿದ್ರೆ 1000 ವ್ಯೂಗೆ $1 ಆಗುತ್ತೆ ಅಂದ್ಕೊಂಡು ಅಲ್ಲಿ ವಿಡಿಯೋನೇ ನೋಡಿವಲ್ಲ, 27 ಸೆಕೆಂಡ್ ಅಷ್ಟೇ ನೋಡಿರೋದು. ಬರೀ CTR ಅಂದ್ರೆ ಕ್ಲಿಕ್ ಟು ರೈಟ್, ಕ್ಲಿಕ್ ಕೊಟ್ಟಿರೋದಕ್ಕೆ ಆ video Viral ಆಗ್ತಾ ಹೋಗಿದೆ. ಅಂದ್ರೆ ಯೂಟ್ಯೂಬ್ ಸಜೆಷನ್ ಮಾಡ್ತಾ ಹೋಗಿದೆ, ಯಾರು ಸಾಂಗ್ ನೋಡ್ತಾರೆ ಅವ್ರುಗಳಿಗೆ ಶೋ ಮಾಡಿದೆ, ಅವ್ರು ಕ್ಲಿಕ್ ಕೊಟ್ಕೊಂಡು ಹೋಗಿದ್ದಾರೆ, ಅದರಿಂದ video Viral ಆಗಿದೆ. ನಾವತ್ತು ಹೇಳಿದೀನಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಸಬ್ಸ್ಕ್ರೈಬ್ ಆಗೋದಲ್ಲ ಮುಖ್ಯ, ವಿಡಿಯೋನ ಕ್ಲಿಕ್ ಕೊಟ್ಟು ನೋಡೋದೇ ಮುಖ್ಯ. ಇವತ್ತು ನಮ್ಮ ಈ ಚಾನಲ್ Viral ಯಾಕೆ ಆಗ್ತಿಲ್ಲ ಅಂದ್ರೆ, ನೀವುಗಳು ಯಾರು ಕೆಲವರು ಕ್ಲಿಕ್ ಕೊಟ್ಟು ನೋಡಲ್ಲ. ಏಕ್ದಮ್ ಬರ್ತಾ ವಿಡಿಯೋ ಆಗಿದ ತಕ್ಷಣ ನೀವು ಒಂದು 500 ಜನ ಕ್ಲಿಕ್ ಕೊಡಿ, ಅದು 5000 ಜನಕ್ಕೆ ತೋರಿಸುತ್ತೆ. 5000 ಜನದಲ್ಲಿ ಮತ್ತೆ 500 ಕ್ಲಿಕ್ ಕೊಟ್ರೆ 10,000 ಜನಕ್ಕೆ ತೋರಿಸುತ್ತೆ. ಇದೇ ಯೂಟ್ಯೂಬ್ ಸ್ಪೆಷಾಲಿಟಿ, ಅರ್ಥ ಆಯ್ತಾ? ಇಲ್ಲಿ ನೋಡಿ, ಅವ್ರದ್ದು ಡಾಲರು ಮಾಡಕ್ ಆಗ್ತಾ ಇಲ್ಲ ಅಂತ ಚಾನಲ್ ಬರುತ್ತೆ. ಈಗ ಅವ್ರು ನೋಡಿ ಮಾನಿಟೈಸೇಷನ್ ಆಗಿದೆ, ಬಟ್ ಅವ್ರು ಯಾವ ಹಾಡು ಹೇಳೋದು ನೋಡ್ಬಿಟ್ಟು ಇವರು ಹಾಡು ಹೇಳ್ತಿದ್ರೆ ಏನೋ ಡಾಲರ್ ಬರ್ತಾ ಇದೆ, ವ್ಯೂಸು ಬರ್ತಾ ಇದೆ, ಸಬ್ಸ್ಕ್ರೈಬರ್ ಸಿಗ್ತಾ ಇದೆ, ಒಂದು 5 ಜನ 6 ಜನ ಬರ್ತಾ ಇದಾರೆ ಅಂತ.
ಹ್ಮ್ ಹ್ಮ್
ಇದು ಇವ್ರ ಚಾನಲ್ ಮೇಲೆ ಈಗ ಏನೋ ನೆಕ್ಸ್ಟ್ ಡಿಮಾನಿಟೈಸೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆಯಾ?
ಇದೆ ಪಾಪ.
ಹ್ಮ್
because ನೀವು ತಮಿಳ್ ಕಾಪಿ ಮಾಡ್ತಾ ಇದ್ದೀರಾ, ಮತ್ತೆ ಸಾಂಗ್ ಲಿರಿಕ್ಸ್ ನ ಕಾಪಿ ಮಾಡಿ ಹಾಡು ಆಡ್ತಾ ಇದ್ದೀರಾ, ಇದೆಲ್ಲ ತಪ್ಪು.
ಹ್ಮ್
ಇದೆಲ್ಲ ಲೆಕ್ಕಕ್ಕೆ ರಿಯೂಸ್ ಆಯ್ತು.
ಹ್ಮ್
ಸೊ ನೀವು ಯೂಟ್ಯೂಬ್ ಪಾಲಿಸಿ ವೈಲೇಟ್ ಮಾಡ್ತಾ ಇದ್ದೀರಾ, ವೈಲೇಷನ್ ಬರ್ಬೋದು ಈ ಕಡೆ, ಅದರಲ್ಲಿ ರಿಯೂಸ್ ಬರ್ಬೋದು.
ಹ್ಮ್ ಹ್ಮ್
ಸೊ ಅಲ್ಲಿ ಎರಡು ಪ್ರಾಬ್ಲಮ್ ಬರೋ ಎಲ್ಲ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಪಾಪ ಏನ್ ಮಾಡ್ತಾರೆ ಗೊತ್ತಾ, ದುಡ್ಡಿನ ಆಸೆಗೋಸ್ಕರ, ವ್ಯೂಸಿನ ಆಸೆಗೋಸ್ಕರ Viral ಮಾಡ್ಕೊಬೇಕು ಚಾನಲ್ನ, ಚಾನಲ್ ಸಬ್ಸ್ಕ್ರೈಬರ್ ಬರ್ಬೇಕು, ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೇಕಂತ ಈ ತರ ಮಾಡ್ತಾರೆ, ಅಡ್ಡದಾರಿನ ಹಿಡಿತಾರೆ. ಆದ್ರೆ ಕೊನೆಗೂ ಅವ್ರ ಚಾನಲ್ ಡಿಮಾನಿಟೈಸ್ ಆಗುತ್ತೆ.
ಹ್ಮ್
ಅದಕ್ಕೆ ನಮ್ಮ ವ್ಯೂವರ್ಸ್ಗೆ ಇಷ್ಟೇ ಹೇಳೋದು ನಾನು, ದಯವಿಟ್ಟು ಫ್ರೆಂಡ್ಸ್ ನೀವು ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಈ ಬೇರೆ ಕಂಟೆಂಟ್ ಆ ತಮ್ನೇಲ್ ಕಾಪಿ ಮಾಡೋದಂತೆ, ಸಾಂಗ್ ಹಾಡೋದಂತೆ ನೋಡಿ, ಕಡಿಮೆ ರಿಟೆನ್ಷನ್, ಕಡಿಮೆ AVD ಬಂದಿದೆ, ಆದ್ರೆ ವ್ಯೂಸ್ ಜಾಸ್ತಿ ಬಂದಿದೆ ಅಂದ್ರೆ ಡಾಲರ್ ಆಗಿಲ್ಲ. ಯಾಕೆ ಹೇಳಿ, ಕಂಟೆಂಟ್ ಚೆನ್ನಾಗಿಲ್ಲ, ಅಲ್ಲಿ ಕಂಟೆಂಟ್ ಕಾಪಿ ಮಾಡಿದ್ದೀರಾ, ಅದು ಒರಿಜಿನಲ್ ಹಾಡಲ್ಲ ಅಂತ ವ್ಯೂವರ್ಸ್ ಗೊತ್ತಾಗಿದೆ, ಅದ್ರಗೋಸ್ಕರ ಆ ವಿಡಿಯೋನ ಕ್ವಿಟ್ ಮಾಡಿದ್ದಾರೆ. ಇಲ್ಲಾಂದ್ರೆ ಕ್ವಿಟ್ ಮಾಡ್ತಿದ್ರಾ? ಇಲ್ಲ, ಅವ್ರು ನೋಡೇ ನೋಡ್ತಾರೆ ಆ ಸಾಂಗ್, because ಅವ್ರಿಗೆ ಇಷ್ಟ ಈ ಸಾಂಗು, ಅದೇ ಕ್ಲಿಕ್ ಕೊಟ್ಟಿದ್ದಾರೆ. ಅವ್ರ ವಿಡಿಯೋದಲ್ಲಿ ನೋಡ್ರೆ ನೀವು ಫೇಕ್ ಸಾಂಗ್, ಅದು ಒರಿಜಿನಲ್ ಸಾಂಗ್ ಅಲ್ಲ ಅಂತ ಗೊತ್ತಾಗಿದೆ, ಅದಕ್ಕೆ ಬಿಟ್ಟು ಹೋಗಿದ್ದಾರೆ. ಇಷ್ಟ ನಾನು ಹೇಳೋದು, ನೀವು ಗ್ರೋತ್ ಆಗ್ಬೇಕಂತಂದ್ರೆ ಯೂಟ್ಯೂಬ್ನಲ್ಲಿ ವಿಡಿಯೋ Viral ಆಗಬೇಕು, ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೇಕಂತಂದ್ರೆ ದಯವಿಟ್ಟು ನೀವು ಒಳ್ಳೆ ದಾರಿನ ಹಿಡೀರಿ. Because ನೀವು ಈ ಥರ ಅಡ್ಡ ದಾರಿ ಹಿಡಿದ್ರೆ ನಿಮ್ಮ ಚಾನಲ್ಲು ಪ್ರಾಬ್ಲಮ್ ಬರೋ ಎಲ್ಲ ಚಾನ್ಸಸ್ ಇದ್ದೇ ಇರತ್ತಂತ ಹೇಳಕ್ ಇಷ್ಟಪಡ್ತೀನಿ. Because ಅಕಸ್ಮಾತ್ ಏನಾದ್ರು ನೀವು ಈ ಥರ ಮಾಡಿದ್ರೆ ಬಚಾವ್ ಆದ್ರೂ ಡಾಲರ್ಸ್ ಬರಲ್ಲ. ಇಲ್ಲಿ 3.4Kಗೆ $0.3 $39 ಅಂದ್ರೆ ಹೆಂಗೆ ಫ್ರೆಂಡ್ಸ್ ಅಲ್ವಾ? 3.4Kಗೆ $3 ಅಥವಾ $4 ಆಗ್ಬೇಕು. ಅಥವಾ ಸಾಂಗ್ ನೋಡ್ತಾರಲ್ಲ, ಸೊ ಮ್ಯಾಕ್ಸಿಮಮ್ ತುಂಬ ಜನ ಫುಲ್ ಸಾಂಗೇ ನೋಡೋದು, ಸೊ ಅದ್ರಗೋಸ್ಕರ ಇನ್ನೂ ಜಾಸ್ತಿ ಬರುತ್ತೆ. ಅದ್ರಲ್ಲಿ $1 ಆಗಿಲ್ಲ, ಅದು 3.4K ವ್ಯೂಸ್ಗೆ. ಇಷ್ಟೇ ನಾನು ಹೇಳೋದು, ನಿಮ್ಮ ಓನ್ ಕಂಟೆಂಟ್ ಮಾಡಿ, ನೀವು ನಿಮ್ಮ ಕಂಟೆಂಟ್ನ ಸ್ವಲ್ಪ ಅಟ್ರಾಕ್ಟಿಂಗ್ ಆಗಿ ಮಾಡಿ, ಓಕೆ? ಅವಾಗ ಜನರು ನಿಮ್ಮನ್ನೇ ಇಷ್ಟಪಡ್ತಾರೆ, ಕಾಯ್ತಾ ಇರ್ತಾರೆ, ಅವಾಗ ಕ್ಲಿಕ್ ಕೊಡ್ತಾರೆ, video Viral ಆಗುತ್ತೆ. video Viral ಆದ್ರೆ ಈ ಥರ ನಿಮಗೆ ಜಾಸ್ತಿ ಅರ್ನಿಂಗ್ಸ್ ಆಗುತ್ತೆ. ಸೊ ಇಷ್ಟೇ ನಾನು ಹೇಳೋದು ಫ್ರೆಂಡ್ಸ್. ನೀವು ದಯವಿಟ್ಟು ಈ ರೀತಿ ಸಾಂಗ್ ತಮಿಳ್ ಕಾಪಿ ಮಾಡೋದು, ಟೈಟಲ್ ಹಾಕೋದು ಅದೇ ಥರ, ಆಮೇಲೆ ಸಾಂಗ್ ಲಿರಿಕ್ಸ್ ಆಡ್ಬಿಟ್ಟು ಅಪ್ಲೋಡ್ ಮಾಡ್ಬಿಡೋದು ಯೂಟ್ಯೂಬ್ನಲ್ಲಿ, ಈ ಥರ ಮಾಡೋಕೆ ಹೋಗಬೇಡಿ. ತುಂಬ ಡೇಂಜರಸ್ಸು, ತುಂಬ ಜನ ಇದೇ ರೀತಿ ಮಾಡ್ತಿದ್ದಾರೆ. ಈ ರೀತಿ ಮಾಡಬೇಡಿ. ಸುಮ್ಮನೆ ನೀವು ಏನು ಸಾಂಗ್ಸ್ ಅವ್ರಿಗೆ ಲಾಭ ಮಾಡ್ತೀರಾ. ಅಕಸ್ಮಾತ್ ಸಾಂಗ್ಸ್ ಅವ್ರು ನಿಮ್ಗೆ ನೋಟಿಸ್ ಮಾಡ್ರು ಅಂತಂದ್ರೆ ತಮ್ನೇಲ್ ಮೇಲೆ ಅವರು ನಿಮ್ಗೆ ಕಾಪಿರೈಟ್ ಸ್ಟ್ರೈಕ್ ಕೊಡ್ಬೋದಲ್ವಾ, ಅಥವಾ ಕಾಪಿರೈಟ್ ಕ್ಲೇಮು ಕೊಡ್ಬೋದು ನಿಮ್ಗೆ. ಎಲ್ಲ ಚಾನ್ಸಸ್ ಇರುತ್ತೆ. ದಯವಿಟ್ಟು ಹುಷಾರಾಗಿರಿ, ನಿಮ್ಮ ಓನ್ ಕಂಟೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಭರತ್, ಈಗ ಅದೇನೋ ಆಯಿತು, ತಮ್ನಿಲ್ ಮಾಡಲ್ಲ ಭರತ್ ನಾನು ಅಂತ ಒಬ್ರು ಅದೇ ಅವ್ರು ಹೇಳಿದ್ರು. ನಂಗೆ ಬರೋದೇ ಸಾಂಗ್ಸ್ ಸರ್, ನಾನು ಸಾಂಗ್ಸ್ ಆಡ್ತಾ ಇದ್ದಿದ್ದು ಫಸ್ಟಿಂದ, ನಾನು ನನ್ಗೆ ಅಡುಗೆ ಚಾನಲ್ ಮಾಡೋಕ್ಕೂ ಇಷ್ಟ ಇಲ್ಲ ಅಂತ. ಈಗ ಸಾಂಗ್ಸ್ ಆಡ್ತಾರಪ್ಪ ಅವರು, ಓನ್ ತಮ್ನಿಲು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಹೌದು.
ಓಕೆನಾ, ಪರವಾಗಿಲ್ವಾ, ನಡೆಯುತ್ತಾ?
ಇದು 50-50 ಹೇಳಕ್ಕಾಗಲ್ಲ.
ಹ್ಮ್
ಸಿಗಾಕೊಂಡ್ರೆ ಅಷ್ಟೇ, because ನೀವು ಚಾನಲ್ ಮಾನಿಟೈಸೇಷನ್ ಆಗಿದ್ರೆ ಅರ್ನಿಂಗ್ಸ್ ಮಾಡ್ಕೊಂತಾರ ಅವರು.
ಹ್ಮ್
ಆದ್ರೆ ಆ ಸಾಂಗ್ ಏನು ಪ್ರೊಡ್ಯೂಸರ್ ಅಥವಾ ಡೈರೆಕ್ಟರ್ ಇಷ್ಟ ಇರಲ್ಲ, ಕಾಪಿರೈಟ್ ಕ್ಲೇಮ್ ಕೊಟ್ಟು ಅವ್ರು ಅರ್ಧ ಭಾಗ ದುಡ್ಡನ್ನ ಎತ್ಕೊಂತಾರೆ. ಸೊ ಇಷ್ಟೇ ನಾನು ಹೇಳೋದು,
ಅಂದರೆ ಕಾಪಿ ರೈಟ್ ಬಂದರೆ ಅಲ್ಲಿ ಆಲ್ಮೋಸ್ಟ್ ಕ್ಲೈಮ್ ಆಗುತ್ತೆ ಇಬ್ರಿಗೂ 50-50.
50-50.
ನೋಡಿದ್ರ ಕಾಪಿ ರೈಟ್ ಬಂತು ಅಂದ್ರೆ ನೀವೇನೋ ಸಾಂಗ್ ಆಡಿದಿರ ಅಂದರೆ ನಿಮ್ಗೆ ಅರ್ಧ ಬರುತ್ತೆ ದುಡ್ಡು, ಇನ್ನು ಅರ್ಧ ದುಡ್ಡು ಅವ್ರಿಗೆ ಹೋಗ್ತಾರೆ. ಈಗ ಉದಾಹರಣೆ ತಗೊಳ್ಳಿ, 10,000 ವ್ಯೂ ಬಂತು ಅಂದ್ಕೊಳ್ಳಿ, ಅದಕ್ಕೆ ಅದು $10 ಬಂತು ಅಂದ್ಕೊಳ್ಳಿ. $10 $5 ನಿಮಗೆ, $5 ಅವ್ರಿಗೆ ಹೋಗುತ್ತೆ. ಕಾಪಿ ರೈಟ್ ಬಂದರೆ ಅಂದರೆ ಅಬ್ಸರ್ವ್ ಮಾಡಿ ಯೂಟ್ಯೂಬು ಕಾಪಿ ರೈಟ್ ಕೊಟ್ಟರೆ ಅವ್ರಿಗೆ, ಅವ್ರೇನೋ ಅಕಸ್ಮಾತ್ ಸ್ಟ್ರೈಕ್ ಕೊಡೋಷ್ಟು ಪವರು ಅವ್ರಿಗಿರುತ್ತೆ. ನಿಮ್ಗೆ ಬೇರೆ ಸ್ಟ್ರೈಕ್ ಕೊಟ್ಟು ನಿಮ್ದು ಏನೋ ಲಕ್ಷಗಟ್ಟಲೇನು ಹೋಯ್ತು ಅಂದರೆ ಇದು ನಮ್ಮ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಸ್ಟ್ರೈಕ್ ಕೊಟ್ಟು ನಿಮ್ಮ ಚಾನಲ್ ಬೇರೆ ಎಗರಿಸ್ಬೋದು. ಇದು ಕೂಡ ಇರುತ್ತೆ ಬರ್ತಾ ಹೇಳ್ದೆ ಆವಾಗಲೇ ಎಲ್ಲ ಚಾನ್ಸಸ್ ಇರುತ್ತೆ. ಹುಷಾರಾಗಿ ಮಾಡಿ. ಹಾಡು ಹೇಳೋರು ನಿಮ್ಗೆ ಹಾಡೇ ಹೇಳೋಕೆ ಬರುತ್ತೆ ಅಂದರೆ ಹುಷಾರಾಗಿ ಹಾಡು ಹೇಳಿ. ಹೇಳಿದ್ನಲ್ಲ, ಕಾಪಿ ರೈಟ್ ಬಂದರೆ ಏನೂ ಮಾಡೋಕ್ಕಾಗಲ್ಲ. ಸ್ಟ್ರೈಕ್ಗಳು ಬಂತು ಅಂದರೆ ಚಾನಲ್ ಡಿಲೀಟ್ ಆಗೋದಂತೂ ಪಕ್ಕ. ನಿಮ್ಗೆ ಗೊತ್ತಿದೆ, 3 ಸ್ಟ್ರೈಕ್ ಬಂದರೆ ಚಾನಲ್ ಡಿಲೀಟ್ ಅಂತ. ಅಕಸ್ಮಾತ್ ನೀವು 3-4 ಹಾಡು ಹೇಳಿದ್ರೆ ಅದ್ರಲ್ಲಿ ಒಂದೆರಡು ಸಾಂಗ್ ಸಿಗಾಕೊಂತವ್ರು ಕಷ್ಟ ಆಗುತ್ತೆ. ಅರ್ಥ ಆಯ್ತಾ? ಸಾಂಗ್ಸ್ ಹೇಳ್ಬೋದು, ಓನಾಗಿ ತಮ್ನಿಲ್ ಮಾಡಿದ್ರೆ ಸ್ವಲ್ಪ ಸಿಗಾಕೊಳ್ಳೋ ಚಾನ್ಸಸ್ ಕಮ್ಮಿ, ಯಾಕಂದ್ರೆ ಓನ್ ತಮ್ನಿಲ್ ಇರೋದ್ರಿಂದ.
ಹೌದು.
ಬಟ್ ಓನ್ ತಮ್ನಿಲ್ ಹಾಕಿದ್ರೆ ಬರಬೇಕಲ್ಲ ವ್ಯೂಸ್.
ಹೌದು.
ಇದು ಎಲ್ಲ ಮಾಡ್ತಾ ಇರೋದು. ಯಾರೋ ಕೆಲವರು ಆಡಿ ಇದನ್ನ ಟ್ರೈ ಮಾಡಿದ್ದಾರೆ, ಓನ್ ತಮ್ನಿಲ್ ಹಾಕಿ ಸಕ್ಸಸ್ ಆಗಿಲ್ಲ. ಯಾರ ಮೈಲ್ ಕೊಟ್ಟರು ಗೊತ್ತಿಲ್ಲ ಐಡಿಯಾ, ಅಲ್ಲಿಂದ ಕಾಪಿ ಮಾಡ್ಕೊಂಬಂದು ಹಾಕ್ತಿದ್ದಾರೆ ತಮ್ನಿಲು, ಅದು ವಿತ್ ಲೋಗೋ ಸಮೇತ ಹಾಕ್ತಿದ್ದಾರೆ. ಇದೇ ರಿಯೂಸ್ ಕಂಟೆಂಟ್ ಮೇನ್ ರೀಸನ್. ಅದ್ರಲ್ಲಾದ್ರು ಸ್ವಲ್ಪ ಎಡಿಟಿಂಗ್ ಮಾಡಿ, ಓಕೆನಾ? ನೀವು ಓನಾಗಿ ಬರೀರಿ ಸಾಂಗ್ ಹೆಸ್ರನ್ನ, ನೀವೇ ಓನಾಗಿ ಮೊಬೈಲ್ನಲ್ಲಿ ಏನು ಬರುತ್ತಾ ತೋರಿಸ್ತೀನಲ್ಲ, ಬೇಜಾನ್ ಇದೆ ಎಡಿಟಿಂಗ್ ಮಾಡೋದು, ಇದು ತಮ್ನಿಲ್ ಎಡಿಟಿಂಗ್ ಮಾಡೋ ಆ್ಯಪು. ಅದರಲ್ಲಿ ಎಡಿಟಿಂಗ್ ಮಾಡಿಬಿಟ್ಟು ಕ್ಲೀನಾಗಿ ಮಾಡಿಬಿಟ್ಟು ನಿಮ್ಮ ಫೋಟೋ ಜೊತೆಲಿ ಹಾಕಿ ಮಾಡಿದಾಗ ಒಂದು ಸ್ವಲ್ಪ ನೀವು ಒಂದು 60-80% ಬಚಾವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ವಾ ಭರತ್?
ಹೌದು.
ಇಲ್ಲ ಅಂದರೆ ಕಮ್ಮಿನೇ, ಆದರೆ ಏನು ಮಾಡೋಕ್ಕಾಗಲ್ಲ, ವ್ಯೂಸ್ ಮಾತ್ರ ಬರೋದು ಕಮ್ಮಿ. ಯಾಕಂದ್ರೆ ಒರಿಜಿನಲ್ ಸಾಂಗ್ನೇ ಅವ್ರು ನೋಡ್ತಾರೆ, ನಿಮ್ದು ಅದರಿಂದ ಕ್ಲಿಕ್ ರೇಟ್ ಹೋಗ್ತಿದೆ. ಬಟ್ ಇದು ಡೇಂಜರಸ್, ಓಕೆ, ತುಂಬ ಡೇಂಜರಸ್. ಎಷ್ಟು ಆಡ್ತೀರಾ ಪಾಪ್ಯುಲರ್ ಸಾಂಗ್? ಒಂದು 100 ಆಡ್ಬೋದಾ, 150 ಆಡ್ಬೋದಾ? ಆಮೇಲೆ ನಿಮ್ಮ ಚಾನಲ್ ಬರ್ತಿದ್ದಂಗೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಓ ಈ ಚಾನಲ್ ಇದೆಲ್ಲ ಇದೆಲ್ಲ ಒರಿಜಿನಲ್ ಅಂತ ಅದಕ್ಕೆ ಹೋಗ್ತಾರೆ. ಇವಾಗ ನಿಮ್ಗೆ ತೋರಿಸ್ದೆ, 27 ಸೆಕೆಂಡ್ ನೋಡಿದ್ದಾರೆ ಅಷ್ಟೇ. ಅಲ್ಲಿಗೆ ಎಲ್ಲ ಹಾಕೊಳ್ಳಿ. ರೀಸನ್ ಏನು, ಅದಕ್ಕೆ ಅವ್ರದ್ದು ಒರಿಜಿನಲ್ ಸಾಂಗ್ ಅಲ್ಲ ಇದು, ರಿಜೆಕ್ಟ್ ಮಾಡಿ ಹೋಗಿದ್ದಾರೆ ನಿಮ್ಮ ಸಾಂಗ್ನ ಅಲ್ವಾ? ಅರ್ಥ ಮಾಡ್ಕೊಳ್ಳಿ, ಇದ್ರಲ್ಲಿ ಪ್ರಾಬ್ಲಮ್ ಆಗುತ್ತೆ ನೋಡಿ. ಪ್ರಾಬ್ಲಮ್ ಮುಂಚೆ ಬರೋಕ್ಕೆ ಮುಂಚೆ ಆಗಲೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ಇದನ್ನೆಲ್ಲ ಫ್ಯೂಚರಲ್ಲಿ ಎಲ್ಲರೂ ವಿಡಿಯೋ ಮಾಡ್ತಾರೆ, ಸಾಂಗ್ಸ್ ಆಡಿ ಈ ಥರ ತಮ್ನಿಲ್ ಹಾಕ್ಬೇಡಿ, ಪ್ರಾಬ್ಲಮ್ ಆಗ್ತಿದೆ ಅಂತ. ನಾವು ಫಸ್ಟೇ ಮಾಡ್ತಾ ಇದ್ದೀವಿ, ಯಾಕಂದ್ರೆ because ನಮ್ಮಲ್ಲೆಲ್ಲ ಚಾನಲ್ಗಳು ಸಿಗ್ತಾ ಇದೆ, ನೋಡ್ತೀವಿ, ಅಬ್ಸರ್ವ್ ಮಾಡ್ತೀವಿ, ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡ್ಬಿಡ್ತೀವಿ. ಓಕೆ, ತಿಳ್ಕೊಂಡಿದ್ದೀರಾ ಅನ್ಕೊಂಡಿದ್ದೀನಿ. ಓನಾಗಿ ಆಡೋರಿಗೆಲ್ಲ ದಯವಿಟ್ಟು ಹುಷಾರಾಗಿ ಆಡಿ, ತಮ್ನಿಲ್ ಮೇಲೆ ಸ್ವಲ್ಪ ನಿಗಾ ಇಡಿ. ಮಾನಿಟೈಸೇಷನ್ ಆದವರು ಕೂಡ ದಯವಿಟ್ಟು ಓನಾಗಿ ತಮ್ನಿಲ್ ಹಾಕೋದನ್ನ ಕಲೀರಿ, ಇಲ್ಲಾಂದ್ರೆ ಕಷ್ಟ ಇದೆ. ಆದಷ್ಟು ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ಅದನ್ನ ಒಳ್ಳೆ ಕಂಟೆಂಟ್ನ ಚಾಯ್ಸ್ ಮಾಡಿಕೊಂಡು ಫೋಕಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನಿಮಗೆ ಏನು ಮಾಡೋಣ?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಓದಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.